ಪಾಪ ದುಡ್ಡಿಲ್ಲ ಕಣಪ್ಪ ಯಾತನ ಕೊಡ್ಸೋಕ್ಕೆ, ಅಂಗಡಿಯವರು ಬಾಕಿ ಜಾಸ್ತಿ ಆಗೈತೆ ಅಂತೇಳಿ ಕೊಡಲ್ಲ, ದುಡ್ಡು ಕೊಡಲ್ಲ ಅಂತ. ಸುಮ್ಮನಿರು, ಆಮೇಲೆ ಕೊಡಿಸ್ತೀನಿ, ಅಳಬಾರ್ದು, ಜಾಣ ಆಗ್ಬೇಕು ಸುಮ್ಕಿರಪ್ಪ, ಆಮೇಲಿಂದ ಕೊಡಿಸ್ತೀನಿ.
ಏ ಕಾರ್ತಿಕು, ಕಾರ್ತಿಕು,
ಈ ಎಮ್ಮೆ ಯಾಕೆ ಬಂತು ಇಲ್ಲಿಗೆ? ಚಂದ್ರಮ್ಮ, ಚಂದ್ರಮ್ಮ ಯಾಕೆ ಇಲ್ಲಿಗೆ ಬಂದೆ?
ಏನೋ ಬೇಕು ನನ್ನ ಮಗನೇ, ನನ್ನ ಗಂಡ ಕಳಿಸ್ತಾ ಅಂತೇಳಿ ನೀನು ಕರ್ಕೊಂಬಂದಿದ್ಯಲ್ಲ, ಹ್ಞೂ ನೀನು ಏನಾದ್ರೂ ಕೈ ಸಿಗಲಿ ಅಂತ ಕಾಯ್ತಾ ಇದ್ದೆಲ್ಲೋ ಅಪ್ಪ ನನ್ನ ಮಗನೇ. ಅಲ್ಲ, ನಮ್ಮ ಹುಡುಗನ್ನ ಕರ್ಕೊಂಬಂದು ಇಕ್ಕೊಂಡು ಇಷ್ಟೊಂದು ಗೋಳೈಕೆ ಅಂತ ಇದೆಯಲ್ಲ, ನಾಸಿಕೆ ಆಗಲ್ವೇನೋ ನಿನಗೆ? ನಾಸಿಕೆ ಆಗಲ್ವೇ ಲೋಪರ್ ನನ್ನ ಮಗನೇ? ಹಾಂ, ಕಂಡರ್ ಮಕ್ಕಳನ್ನ ಕರ್ಕೊಂಬಂದು ಇಕ್ಕೆಮ್ಮ ಅಂತದ್ದೇನೋ ಬಂದಿತ್ತು, ನಿನ್ನ ಮಗ ಇದ್ದಾನಂತಲ್ಲೋ, ನಿನ್ನ ಮಗ ಇದ್ದು ಕೊಟ್ಟು ನನ್ನ ಮಗನ ಯಾಕೆ ಕರ್ಕೊಂಬಂದಿದ್ಯಾ ನೀನು ಲೋಪರ್?
ಏ ಚಂದ್ರಕಯ್ಯ, ಕಾಂತನೇ ಹೇಳಿದ್ದು. ಹ್ಞೂ ಕಾಂತ ಏನು ಹೇಳ್ದ, ಕರ್ಕೊಂಡೋಗು ನೀನು, ನನಗೆ ಮೂವರು ಗಂಡು ಮಕ್ಕಳಿದ್ದಾರೆ ಅಂತ ಹೇಳಿ ಕಾಂತನೇ ಹೇಳಿದ್ದು. ಅದಕ್ಕೇ ನಾನು ಕರ್ಕೊಂಬಂದೆ, ಕಾಂತ ಹೇಳಿದ್ನಲ್ಲ ಅದಕ್ಕೆ.
ಅವನು ಹೇಳ್ತಾನೆ, ಆ ನನ್ನ ಮಗ ಹೇಳ್ತಾನೆ ನೀನು ಕರ್ಕೊಂಬರೋನೆಂತಾನು. ಹಾಂ, ಕುಡಿಯೋಕ್ಕೊಂದಿಟ್ಟು ದುಡ್ಡು ಕೊಟ್ಬಿಟ್ಟು ನನ್ನ ಗಂಡಂಗೆ ನೀನು ಕರ್ಕೊಂಬಂದಿದ್ಯಲ್ಲ ನನ್ನ ಮಗನ್ನ, ಗೋಳೈಕೆ ಮಕ್ಕಿ. ಬರ್ಬಂದು ಸುಮ್ಕಿರಪ್ಪ, ಬರ್ಬಂದು ಸುಮ್ಕಿರು. ಅಲ್ಲ, ನಮ್ಮ ಹುಡ್ಗ ಎಂದೆಂದು ನಮ್ಮನ್ನ ಬಿಟ್ಟಿರ್ತಿರ್ಲಿಲ್ಲ ಅಂತ ಹುಡ್ಗನ್ ಕರ್ಕೊಂಬಂದಿದ್ಯಲ್ಲ. ಹಾಂ, ಯೋಸನ ಆಗ್ಲೇಳು, ಮೂವರಲ್ದೇ ನಾಲ್ಕರಾಗ್ಲೇಳು ನಾನು ಸಾಕ್ತೀನಿ. ಆ ಲೋಪರ್ ಮಗನ ಮಗನ ಮಾತು ಕಟ್ಕೊಂಡು ನೀನು ಕರ್ಕೊಂಬಂದಿದ್ಯಲ್ಲ, ನೀನೆಂತ ನನ್ನ ಮಗ ಇರ್ಬೋದು. ಆ ಹುಡುಗನ್ನ ಅಷ್ಟೊಂದು ಗೋಳೈಕೊಂಡು ಕರ್ಕೊಂಬಂದಿದ್ಯಲ್ಲೋ ಲೋಪರ್. ಅಕ್ಕ ಯಾತನ ತಾಂಡು ವಾದೀರಿ, ನಾ ಬ್ಯಾಡ ಅಂಬಲ್ಲ. ಹ್ಞೂ, ಕಂಡರ್ ಮಕ್ಳನ್ನ ಕರ್ಕೊಂಬಂದು ಇಲ್ಲ ಅನ್ಸ್ಕೊಂಡು ಆ ಹುಡುಗನ ನೋಳಿಸ್ಕೊಂಡು ಏನು ಬೇಕಕ್ಕ? ನಾನು ಹೇಳ್ದೆ ಕರ್ಕೊಂಡೋಗಿ ಬಿಟ್ಟು ಬರೋಗು, ಕರ್ಕೊಂಡೋಗಿ ಬಿಟ್ಟು ಬರೋಗು ಅಂತ. ಫಸ್ಟಿಗೆ ಕರ್ಕೊಂಬಂದಾಗ ಅನಾಥಾಶ್ರಮದಿಂದ ಕರ್ಕೊಂಬಂದಿದ್ದೀನಿ ಅಂತ ಬೊಗಳ್ದ ಕಣಕ್ಕ. ನನ್ನ ಮಗ ಇದ್ದಾನೆ, ರಾಜ್ನಂತ ಮಗ ಇದ್ದು ಕೊಟ್ಟು ಇಲ್ಲದ ಅವತಾರ ಮಾಡ್ತಾ ಇದ್ದಾನೆ ಇವನು. ಹ್ಞೂ, ತಲ್ ತಿಕ್ಲು ತಲ್ ತಿಕ್ಲು ಹಿಡ್ದೈತಿ. ಹ್ಞೂ, ತಿಕ್ಲ ತಿಕ್ಲಾಗ್ಯವನಿ, ಪುಟ್ಟ ತಿಕ್ಲು ನನ್ನ ಮಗ ಇವನು. ಹ್ಞೂ, ತಲೆ ನೆಟ್ಕಿದ್ದಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ ಕಣಕ್ಕ. ಆಕಾಕ ಕಾಲ್ಗಿಲಗಳ ತಕೊಂಡು ಹೇಳ್ತೀನಿ, ಲೋಪರ್ ನನ್ನ ಮಗನ ದುಡಿಯೋದು ಇಲ್ಲ, ದುಡಿಯೋ ಅಂತರ್ಗೆ ಇವನು ಸುಮ್ಮನಿರೋದು ಇಲ್ಲ ಅಂತ ಲೋಪರ್ ನನ್ನ ಮಗ ಆಗ್ಯವನಿ. ಇಕ್ಕಕ್ಕ ಹೇಳ್ತೀನಿ, ಇಕ್ಕು ನಾವು ಯೋಟ್ ಹೇಳಿದ್ರು ಕೇಳಲಿಲ್ಲ. ಹ್ಞೂ, ಮೆಟ್ಟಾಂಡು ಒದ್ದಿಸ್ಕೊಂಡಾಗಲೇ ಬುದ್ಧಿ ಬರೋದು ಕಣ್ಣಾರ್ ತಾಯಿ ಕಣ್ಣಾರ್ ಮಕ್ಳನ್ನ ಕರ್ಕೊಂಬಂದು. ಹೆಂಗೆ ಕರ್ಕೊಂಬಂದ ಇವನು ನನ್ನ ಮಗನ್ನ? ಹೆಂಗೆ ಕರ್ಕೊ ಬಂದಿರ್ಬೇಕು ಲೋಪರ್? ನನಗೆ ಹೇಳಿಲ್ಲ ಏನಿಲ್ಲ. ನನ್ನ ಮಗ ಎಲ್ಗೋದ? ಏ ಸಾಕಾಗಲ್ಲ ಅಂತ ಯಾರು ಕೊಟ್ಟ ಕಳ್ಸೈನಿ, ಯಾರು ಕೊಟ್ಟ ಕಳ್ಸೈನಿ ಎಂಬನು ಎಷ್ಟು ಗೋಳು ಹಾಕ್ಯಂಡ್ರು ಅವನೇನೇನು ಜುಮ್ ಅಂತಿರ್ಲಿಲ್ಲ ಅಂತ ನನ್ನ ಮಗ ಅವನು. ಒಯ್ ಹೇಳ್ತೀನಿ, ಓಟಿ ಕೆಟ್ಟ ಅನ್ನ ಮೆಟ್ಟು ಹರಿಯಂಗೆ ಒಯ್ಯಿ. ಹ್ಞೂ, ಹರಿದಬೇಕು ಮೆಟ್ಟು. ಹ್ಞೂ, ಅವನ್ ಅವನೇ ಬಾಯಾಗ ತೋರ್ಕಮ್ಮ, ಮಾತಾಡಕ್ಕೆ ಬರಬಾರ್ದು. ಥೂ ಲೋಪರ್ ನನ್ನ ಮಗನೇ, ಒಯ್ ಹೇಳ್ತೀನಿ. ನನ್ನ ಮಗ ಇಲ್ಲ ಅಂತೇಳಿ ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತೇ, ಎಷ್ಟು ಗೋಳು ಕೇಳಿದ್ದೀನಿ, ಹೆಂಗೆ ಕೇಳಿದ್ದೀನಿ ನನ್ನ ಗಂಡನ್ನ. ಹಾಂ, ಇವನ್ಗಾನು ಬೇಡವೆ, ಅವನಂತೂ ಹೇಳಕ್ಕೆ ಕುಡ್ಕ ಕಳಿಸ್ತಾನೆ ಅಂದಮೇಲೆ ಇವನ್ಗಾನ ಮರ್ಯಾದೆ ಬೇಡವೇನಕ್ಕ ಕರ್ಕೊಂಬರನ್ಗೆ.
ಕರ್ಕೊಂಡು ಹೋಗಮ್ಮ ಸುಮ್ಮನೆ. ಆ ಹುಡುಗಂತೂ ಕರ್ಕೊಂಬಂದಾಗಿಂದ ನಾನು ಒಂದೇ ಸಂಖ್ಯೆನೇ ಅಮ್ಮಯ್ಯ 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 ಅಂತ ಹೇಳಿ ಬಡ್ಕೊಂಬಂದಂಗೇನೆ. ನಮಗೇನೆ ಒಂಥರ ಅನ್ಸೋದು ಕಣಕ್ಕ, ಎಷ್ಟು ಹೇಳಿವಿ.
ಏಯ್ ಸಿಂಧು, ನಿನಗೆ ಗೊತ್ತಾಗಲ್ವೇ? ಹ್ಞೂ, ಇಲ್ಲದೆಲ್ಲ ಕರ್ಕೊಂಬಂದು ಇಲ್ಲದೆಲ್ಲ ಹೇಳ್ಕೊಟ್ಟು ಈ ರೀತಿ ಮಾಡ್ತಾ ಇದೆಯಲ್ಲ, ಗೊತ್ತಾಗಲ್ವೇ ನಿನಗೆ ಒಂದಿಷ್ಟ? ನಾನು ಹಾಂ ಒಂದಿಷ್ಟು ಗೊತ್ತಾಗಲ್ಲ ನಿನಗೆ. ಈ ನೋಡಿಲ್ಲಿ, ನಾನು ನೋಡು, ನಾನು ಏನಿಲ್ಲ ತಿರ್ಗಾ.
ಮತ್ತು ಬಾಯಿ ಹ್ಞೂ ಮತ್ತು ಕಂಡರ್ತ ಮೆಟ್ನ ವಯಸ್ಕೊಂಡ್ರೆ ಮತ್ತೆ ನಿನ್ನ ಬುದ್ಧಿ ಬರೋದು. ಅವಾಗಾದ್ರೂ ಒಳ್ಳೇದಾಗುತ್ತೆ ನಿನಗೆ. ವಾದ್ಯಾಕ ಹೇಳ್ತೀನಿ, ವಾದಿ ಹೇಳ್ತೀನಿ, ಅಲ್ಲಿಂದಲೇ ಹೇಳ್ ಕರ್ಕೊಂಬಂದು ನಿನ್ನ ಚಪ್ಪಲಿ ತಗೊಂಡು ಹೊಡಿಯಾಕ ಅವ್ನಿಗೆ ಅಂತ. ಮರ್ಯಾದಿಲ್ಲ ಮರ್ಯಾದಿಲ್ದಂಗೆ ಮಾತಾಡ್ತಾನೆ. ಅಲ್ಲ, ನಾವು ಬಡ್ಕಂಡ್ವಿ ಕಣಮ್ಮ. ಅಕ್ಕ ಕುಡ್ಕೊಂತ ನಾನು ಯೋಟ್ ಪಾಟ್ ಬೀಳನಕ್ಕ. ಮೂರು ನಾಲ್ಕು ದಿನದಿಂದ ನನ್ನ ಮಗ ಎಲ್ಲೋದ, ನನ್ನ ಮಗ ಎಲ್ಲೋದ ಅಂತ ಹೇಳಿ ನಾನು ಒಂದೇ ಸಂಖ್ಯೆ ಗೋರ್ಗರ್ದಿದ್ದೀನಿ. ಒಂದೇ ಸಂಖ್ಯೆ ಗೋರ್ಗರಿದ್ರು ಅವ್ನು ಹೇಳಂಗಿಲ್ಲ. ಇವನಿಗೆ ಹೆಂಗೆ ಹೆಂಗೆ ನಾನು ಫೋನ್ ನಂಬರ್ ಕಲಿಸಿದ್ದೆ. ಹ್ಞೂ, ನಮ್ಮ ಹುಡುಗರಿಗೆ ಎಲ್ಲರಿಗೂ ನನ್ನ ಫೋನ್ ನಂಬರ ಈಗ ಇವನಿಂತ ಕುಡ್ಕ ಅಂತ ಹೇಳಿ ನಾನು ಎಲ್ಲರಿಗೂ ನಮ್ಮ ಹುಡುಗಂದ ನನ್ನ ನನ್ನ ಫೋನ್ ನಂಬರ ನಮ್ಮ ಹುಡುಗರಿಗೆ ಎಲ್ಲರಿಗೂ ಕಲ್ಸೈದ್ನಿ. ಅದಕ್ಕೆ ಹೆಂಗೆ ಫೋನ್ನಾಗೆ ಒತ್ಬಿಟ್ಟು ಹುಡುಗ ಫೋನ್ ಮಾಡೈತಿ. ಹ್ಞೂ, ನಮ್ಮ ಹುಡುಗ ಫೋನ್ ಮಾಡೋದ್ಕಂತೂ ಸರಿ ಹೋತು. ಫೋನ್ ಮಾಡಲಿಲ್ಲ ಅಂದ್ರೆ ನಾನು ಏನು ಮಾಡಬೇಕಾಗಿತ್ತು? ಹಾಂ, ನಾನು ಎಷ್ಟು ಕಣ್ಣೀರು ಹಾಕಿದ್ದೀನಕ್ಕ, ನನ್ನ ಮಗ ಇಲ್ಲ, ಎತ್ತ ಹೋದ ಎತ್ತ ಹೋದ ಅಂತ ನಾನು ರೋಸ್ ಕಂಪ್ಲೇಂಟ್ ಕೊಡೋಣ ಅಂತಿದ್ದೆ. ಕಂಪ್ಲೇಂಟ್ ಕೊಡೋಕ್ಕಾದು ಇದು ಅಂತ ಹೋದರೆ ನನಗೆ ಆಗಲ್ಲ ಅಂತ ಹೇಳಿ ಎದ್ರಿಕೊಂಡು ಸುಮ್ಮನಾಗಿದ್ದೀನಿ. ಹ್ಞೂ, ಎದ್ರಿಕೊಂಡು ಸುಮ್ಮನಾಗಿದ್ದೀನಿ. ನಾವು ಹುಡುಗ ಎಂದೆಂದು ನಾವು ಬಡವರಾದರೂ ನಾವೆಂದು ಬಿಟ್ಟಿಲ್ಲ. ನಾವು ಹೆಂಗೆ ನೋಡ್ಕೋಬೇಕಾಗಿ ನೋಡ್ಕೊಂಡಿದ್ದೀನಿ ನಾನು. ಹ್ಞೂ, ನಾನು ಏನು ಮಾಡ್ಬೇಕಾ, ನನ್ನ ತಾಯಿ ಅದಳು ಏನು ಕರ್ತವ್ಯ ಮಾಡ್ಬೇಕು ಅದನ್ನು ಮಾಡಿ ನಾನು ನೋಡ್ಕೊಂಡಿದ್ದೀನಿ. ನೋಡಮ್ಮ, ನಿನ್ನಂಥ ಬಡವಿ ಎಂಥ ಸೇನ ಹುಡುಗರ್ನ ನೋಡ್ಕೊಂತೀಯ ಹುಡುಗರ್ನ ಮೂವರಿದ್ರು. ಇವು ಒಂದೇ ಒಂದು ಹುಡುಗ, ಹ್ಞೂ, ಒಂದು ಹುಡುಗನ್ನ ಸ್ವಂತ ಮಗನೇ ಸಾಕ ಯೋಗ್ಯತೆ ಇಲ್ಲ, ನಿನ್ನ ಮಗನ ಕರ್ಕೊಂಬಂದವ್ನಿ. ಹ್ಞೂ, ಸ್ವಂತ ಮಗನೇನೇನೆ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಅವ್ರ ಅಜ್ಜಿ ಅವ್ರ ತಾತ ನೋಡ್ಕೊಂತಾರೆ. ಒಂದು ದಿವ್ಸಕನ ನನ್ನ ಮಗ ಹೆಂಗಿದ್ದಾನೆ ಏನು ಎತ್ತ ಅಂತ ಹೇಳಿ ನೋಡಿಲ್ಲ, ವಿಚಾರಿಸಿಲ್ಲ ಲೋಪರು. ಇವಾಗ ಸುಮ್ಮ ಸುಮ್ಮನೆ ನಿಂತದ್ದು ಮಾಡ್ತಾ ಇದ್ದಾನೆ. ಹ್ಞೂ, ಲೋಪರ್ ಇವನಿಗೆ ಮಾನ ಮರ್ಯಾದೆ ಇಲ್ಲ ಕಣಮ್ಮ. ಹ್ಞೂ, ಮೆಟ್ನ ವಹಿಸ್ಕೊಂಡಾಗ ಬುದ್ಧಿ ಬರೋದಿ ನನ್ನ ಮಗುಗೆ.
ಬಿಡಕ್ಕ, ನಾನು ಫೋನ್ ಮಾಡ್ತೀನಿ ಕಾಂತಿಗೆ, ಕಾಂತಿಗೆ ಹೇಳ್ತೀನಿ. ಹ್ಞೂ, ಕಾಂತಂತ ಮಾತಾಡ್ತೀನಿ.
ಅವನು ಕರ್ಸು, ಇಬ್ಬರನ್ನ ಜೊತೆ ನಿಲ್ಲಿಸಿ ಒಯ್ತೀನಿ. ಹ್ಞೂ, ಅವನು ಕರ್ಸು ಲೋಪರ್ನ. ಕುಡ್ಕ ನೀನು ದುಡಿಯೋಕೆ ಕೈಲಾಗ್ದಿಲ್ದಂಗೆ ಸೋಂಬೇರಿ ಬಂದು ದಿನ ನಮ್ಮಂತ ಕುಕ್ಕರ್ಸ್ಕೊಂತಾನೆ. ಅವ್ನು ಕುಡ್ದು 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 ಮಾತಾಡ್ತಾನೆ. ಇವನಿಗೇನು ಮಾಡೋಕೆ ಬದುಕಿಲ್ಲ, ಬರೀ ಅಲ್ಲಿ ಕುಕ್ಕರ್ಸ್ಕೊಂಡು ಮಾತಾಡಕ್ಕೆ ಬರ್ತಾವೆ ಎರಡು. ಹ್ಞೂ, ಮಾನ ಮರ್ಯಾದೆ ಇದ್ರೆ ಸರಿ ಓಕೆ, ಮರ್ಯಾದಿಲ್ಲ ಬಿಡಕ್ಕ. ಹ್ಞೂ, ಏಳು ಹೇಳ ನಾಳೆ ಏಳು ಏಳು ನಾವೇ ರೋಸಿ ಏ ಸೊ ಕೊನೆ ಕೈ ಬಿಟ್ಟು ಸುಮ್ಮನಾಗಿದ್ದೀವಿ. ಮರ್ಯಾದಿರೋರ್ಗಾದ್ರೆ ಹೇಳ್ಬೋದು, ಇವು ಮರ್ಯಾದೆ ಬಿಟ್ಟವು. ಆಗ ಅವನೊಬ್ಬ ಕುಡ್ಕ ಅವ್ನು ಮಾತಾಡ್ತಿರ್ತಾನೆ, ಇವ್ನು ಸೋಂಬೇರಿ ಹೋಗಿ ಅವ್ನು ಟೈಮ್ ಪಾಸ್ ಮಾಡ್ತಾನೆ ಅಷ್ಟೇ. ಹ್ಞೂ, ಏನು ಮನೆದೊಂದಿಟ್ಟು ಸಾಲ ತೀರ್ಸಣ, ನನ್ನ ಮಗ ಇದ್ದಾನೆ ಏನು ಎತ್ತ, ಹ್ಞೂ ಹ್ಞೂ ಏನನ್ನ ಯೋಚನೆ ಮಾಡೋದು ಅದೆಲ್ಲ ಇಲ್ಲ. ಹ್ಞೂ, ಲೋಪರ್ ಹುಟ್ಟು ಲೋಪರ್ ಆಡ್ದಂಗೆ ಆಡ್ತಾನೆ.
ಬಿಡು, ಇವಾಗ ಯಾಕೆ ಕಾಂತಿಗೆ ಹೇಳ್ತೀನಿ, ಕಾಂತಂತ ಮಾತಾಡ್ತೀನಿ. ಕಾಂತ ಏನಂದ, ನನಗೆ ಮೂವರು ಗಂಡು ಮಕ್ಕಳು ಸಾಕಾಗಲ್ಲ, ಕರ್ಕೊಂಡು ಹೋಗಲ್ಲ ಮೂವರ್ದನು, ಇವಾಗ ಹೆಣ್ಣು ಹುಡ್ಕೋದಿ ಬರ, ನೀನೊಬ್ಬನ ಕರ್ಕೊಂಡು ಹೋಗಲ್ಲ ಅಂತ ಅಂದ. ಅದಕ್ಕೆ ನನಗೆ ಒಬ್ಬ ಇದ್ದಾನೆ ಅಲ್ಲಿ ಪರ್ ನನ್ನ ಮಗ, ಅವನು ಅವನು ಯಾರನ್ನೂ ಮಾತಾಡ್ಸಲ್ಲ, ಯಾರನ್ನೂ ಸೇರಲ್ಲ ಅವನು. ಅಪ್ಪ ಅಮ್ಮ ಎಂಬುದೊಂದಿಟ್ಟು ಪ್ರೀತಿ ಇಲ್ಲ, ಅಪ್ಪ ಅಮ್ಮ ಎಂಬುದೊಂದಿಟ್ಟು ಅವನಿಗೆ ನಯ ಭಯ ಇಲ್ಲ, ಹಂಗಾಗಿ ಅವನಿಗೆ. ಅದಕ್ಕೆ ನಾನು ತೆಗಿ ಅವ್ನಿಗೆ ಒಬ್ಬನೇ ಎಂಬುದೇನಲ್ಲ, ನಾನು ಅನಾಥಾಶ್ರಮದ ತಂದು ಸಾಕಣ ಅಂತ ನಾನು ಮಾತಾಡ್ತಿದ್ದೆ ಅವಂತಾಗಿ. ಅದಕ್ಕೆ ಕಾಂತ ಏನಂದ, ನಮ್ಮ ಹುಡುಗನೇ ಇದನ್ನು ಕರ್ಕೊಂಡು ಹೋಗಲ್ಲ ನೀನು, ಯಾರನ್ನ ಕರ್ಕೊಬತ್ತೀಯ ಅಂತ ಅಂದ. ಎರಡು ಸಾವಿರ ರೂಪಾಯಿ ಕೊಟ್ಟೆ, ಕರ್ಕೊಂಬಂದೆ. ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ ಕಾಂತುಗೆ.
ಹ್ಞೂ ನೀನು ನೀನು ಕೊಡೋ ಎರಡು ಸಾವಿರ ರೂಪಾಯಿಗೆ ನನ್ನ ಮಗನ ಕಳಿಸ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ ನೀನು? ನೀನು ಕೊಡೋ ಎರಡು ಸಾವಿರ ರೂಪಾಯಿಗೆ ಹೋಗೋ ಒಟ್ಟು ಲೋಪರ್ ನನ್ನ ಮಗನೇ. ಹ್ಞೂ ನೀನು ಕೊಡೋ ಎರಡು ಸಾವಿರ ರೂಪಾಯಿಗೆ ನಾನು ಕೊಟ್ಟು ಬಿಡ್ತೀನಿ ನನ್ನ ಮಗನ. ಹ್ಞೂ ಅವ್ನಿಗೆ ಬುದ್ಧಿ ಇಲ್ಲ ಅಂದರೆ ನನಗೆ ಬುದ್ಧಿ ಐತ್ ಕಣೋ. ನಾನು ಹಂಗಾಗದಕ್ಕೆ ಮೂರು ಮಕ್ಳನ್ನ ಸಾಕೋದು. ಓ ಸುಮ್ಮನೆ ಬಿದ್ದಿರು ಲೋಪರ್. ಇನ್ನೊಂದ್ಸತಿ ಏನಾನ ನನ್ನ ಗಂಡನ ಮಾತಾಡ್ಸೋಕ್ಕಾಗ್ಲೇಳು, ನಮ್ಮ ಮನೆ ತಕ್ಕಾಗ್ಲೇಳು, ಎಲ್ಲಗನ ಕಾಲಿಕ್ಕಿಯ ನನ್ನ ಮಗನೇ. ನನಗೇನು ಗೊತ್ತು ಈ ಲೋಪರ್ ಕರ್ಕೊಂಡು ಹೋಗ್ಯಾವನೆ ಅಂತ. ನನಗೇನು ಬಿಡು, ಯಾರು ಕೊಟ್ಟ ಯಾರ ಕರ್ಕೊಂಡು ಹೋಗ್ಯಾರ, ಯಾರ ಕರ್ಕೊಂಡು ಯಾರು ಕರ್ಕೊಂಡು ಹೋಗಿದ್ದಾರೆ, ಮಸ್ತ ಬರ್ತಾರೆ ನಮ್ಮ ಅಂತ ಇವನೇ ಅಲ್ಲ, ಇನ್ನು ಮಸ್ತ ಬರ್ತಾರೆ. ಅದಕ್ಕೆ ನಾನು ಯಾರು ಅಂತ ನನಗೆ ಗೊತ್ತಾಗಲಿಲ್ಲ. ಈ ಲೋಪರ್ ಅಂಬದು ಗೊತ್ತಿದ್ರೆ ನಾನು ಯಾವಾಗಲೂ ಬರ್ತಿದ್ದೆ. ಹ್ಞೂ ಯಾವಾಗಲೂ ಬರ್ತಿದ್ದೆ ನಾನು ಹೇಳತ್ತಿ. ನಾವಕ್ಕ ಕರ್ಕೊಂಬಂದಂಗಿಂದ ಹೇಳ್ತೀವಿ, ತಾಯಿ ಮಗನ ದೂರ ಮಾಡಬೇಡ, ಅವ್ರ ಆಲೆನೆ ಅಮ್ಮನ ಬಿಟ್ಟಿರಲ್ಲ ಹುಡುಗರು, ಸುಮ್ಮನೆ ಯಾಕೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ ಎಷ್ಟು ಹೇಳಿದ್ರು ಒಂದು ಏಟನ ಅರ್ಥಕೊಂಬಿಲ್ಲ ಲೋಪರ್. ಹ್ಞೂ ಯೋಟ್ ಹೇಳಣ ಹೇಳಾರು. ಹ್ಞೂ ಒಂದು ಏಟನ ಬುದ್ಧಿ ಬೇಡವಿ ಲೋಪರ್ ನನ್ನ ಮಗುಗೆ. ಅದ್ಯಾಕ ಹೇಳ್ತೀನಿ. ಹ್ಞೂ ಮೆಟ್ನ ವಯಸ್ಸೇನ್ರಿ ಬುದ್ಧಿ ಬರೋದು ಲೋಪರ್ಗೆ. ಹ್ಞೂ ದುಡಿಯೋಕ್ಕಿ ಕೈ ಇಲ್ಲ ಆಗಲಿಲ್ಲ ಅಂದ್ರೂ ಏನೋ ಇದು ಇನ್ನೂ ಒಂದಿಟ್ಟ ನಾಲ್ಕು ಕಾಸು ದುಡಿದ್ರೆ ಇವನ್ನೇನು ಹಿಡಿಯೋಕ್ಕಾಗಲ್ಲ, ದುಡಿಯಲ್ ಕಣಮ್ಮ. ಅವನು ಎಣ್ಣೆ ಹೆಂಗೆ ಸಂತಾಳೆ ಇವತ್ತು ದುಡ್ದು ಮನೆ ಲೋನ್ ಕಟ್ಕೊಂಬ್ತಾಳೆ, ಅವನ ಕೈಲಿ ದುಡಿಯೋಕ್ಕಾಗಲ್ಲ. ಅಮ್ಮನ ದುಡಿಯತಾನೆ, ದುಡಿಯಲ್ಲ ಅಂತಲ್ಲ, ಉಳಿಸಲ್ಲ. ಹ್ಞೂ ಎಲ್ಲ ಬರೀ ಕುಡ್ದು ಕೇಕ್ ಹಾಕ್ತಾನೆ. ಇಂಥ ಲೋಪರ್ ನನ್ನ ಮಕ್ಳು ಬೇರೆ ಬರ್ತಾರೆ, ಅದು ಇದು ತಿಂಬ ಕೊಡಿಸ್ತಾನೆ. ಇಂಥ ಲೋಪರ್ ನನ್ನ ಮಕ್ಕಳಿಗೆ ಕೈಲಾಗ್ದಿಲ್ಲ ನನ್ನ ಮಕ್ಕಳಿಗೆ ಅವನು ಹಿಂಗೆ ಖರ್ಚು ಮಾಡಿ ನಡಿ ಅಂತಾನೆ. ಹ್ಞೂ ಬರೀ ಇಂಥ ಮಾಡ್ತಾ ಇರೋದೆ ನಮಗೆಲ್ಲನ. ಥೂ ಹೋಗು. ಹ್ಞೂ ನನ್ನ ಮಗನೇ ಸಿಕ್ಕಿದ್ನಲ್ಲ ನನಗೆ ಅಷ್ಟೇ ನೆಮ್ಮದಿ. ಯಪ್ಪ ನನ್ನ ಮಗನ ಕಳ್ಕೊಂಡು ನಾನಂತೂ ಅಂತೂ ತುಂಡಿರಲಿಲ್ಲ. ಹ್ಞೂ ನಾನು ಊಟನೇ ಮಾಡಿರಲಿಲ್ಲ, ಊಟನೇ ಬಿಟ್ಟಿದ್ದೆ. ನನ್ನ ಮಗ ಎಲ್ಗೋದ್ನಪ್ಪ ಎಲ್ಗೋದ್ನಪ್ಪ ಅಂತ. ಬಾರಕ್ಕ ಊಟ ಮಾಡುವಂತ ಬಾ. ಹಾಂ ಅವ್ನಿಗಿದ್ನ ಎಷ್ಟು ಹೇಳಿದ್ರು ಅಷ್ಟೇ, ನಾವು ಹೇಳಿ ಹೇಳಿ ಕೊನೆಗಾಲೆ ನಾವೇ ರೋಸಿದ್ವಿ. ಸುಮ್ಕಿರೋ ಅವ್ನು ಯಾತು ಹೇಳಕ್ಕೆ ಹೋಗ್ಬೇಡ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಕಾರ್ತಿಕರಮ್ಮಾಯಿ ಬಂತು. ಪಾಪ ಅಮ್ಮನೂ ಮೂರು ದಿನ ಮಗನ ಕಳ್ಕೊಂಡು ತುಂಬ ನೋವು ಅನುಭವಿಸ್ತಂತೆ. ಅಯ್ಯಮ್ಮ ಬರೋ ಸಿಟ್ಟಿಗೆ ಕಾಲಾಗಳವೇ ತಗೊಂಡು ಹೊಡೆದ್ಬಿಡ್ತು. ಈ ಕಂಡಾರ್ತಾಗೆ ಕಾಲಾಗಳ ತಗೊಂಡು ಹೊಡೆಸ್ಕೊಂಡಾಗ್ಲೇ ಅಂತ ಬುದ್ಧಿ ಬರೋದು. ಅದಕ್ಕೆ ಒದಿಲ್ಲ ಹೇಳು ಅಂತೇಳಿ ಸುಮ್ಮನಿದ್ದೀವಿ. ಹ್ಞೂ ಅಲ್ಲ ಗೊತ್ತಾಗಲ್ವ ನನ್ನ ಮಗ ಕುಡ್ಕ ಅಂತೆ, ಇವನಿಗಾನ ಬುದ್ಧಿ ಬೇಡವೆ. ಹಾಂ ಈ ಅಮ್ಮನ ಕೇಳಾದರೂ ತಗೊಂಬಂದಿಲ್ಲ ಇವನ್ನ. ಹ್ಞೂ ಈ ಅಮ್ಮ ಗೊತ್ತಿಲ್ದಲ್ಲೇ ಕರ್ಕೊಂಬಂದ್ಬಿಟ್ಟವನೆ. ಪಾಪ ಅಕ್ಕಯ್ಯ ಒಬ್ಳು ತಾಯಿ ಮಗುನ ಕಳ್ಕೊಂಡ್ರೆ ಎಷ್ಟು ಪರದಾಡ್ತಾಳೆ ಅವಳು. ಹ್ಞೂ ಹೆಂಗೆ ಇವತ್ತು ತಾಯಿ ಮಗುನ ಆರೈಕೆ ಮಾಡ್ದಂಗೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಪಾಪ ಅಕ್ಕಯ್ಯ ಮಗುನ ಕಳ್ಕೊಂಡು ಎಷ್ಟು ಅಯ್ಯಂದಿರ್ಬೇಡ, ಎಷ್ಟು ಬೇಜಾರಾಗಿರ್ಬೇಡ. ನೋಡ್ತಾ ಇರ್ರಿ, ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.